ಚಿತ್ರದುರ್ಗದ ತಹಶಿಲ್ದಾರ್ ಕಚೇರಿಯಲ್ಲಿ ಉಚಿತ ಕಾನೂನು ಸೇವಾ ಕೇಂದ್ರವನ್ನು ನ್ಯಾಯಾಧೀಶರಾದ ರೋಣ ವಾಸುದೇವ್ ಅವರು ಉದ್ಘಾಟಿಸಿದ್ದಾರೆ. ಚಿತ್ರದುರ್ಗ ನಗರದ ಸಾರ್ವಜನಿಕರಿಗೆ ಸಹಕಾರಿ ಆಗಲು ತಹಶಿಲ್ದಾರ್ ಕಚೇರಿಯಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಬುಧವಾರ ಮಧ್ಯಾಹ್ನ 1:30ಕ್ಕೆ ಉಚಿತ ಕಾನೂನು ಸಲಹಾ ಕೇಂದ್ರ ಪ್ರಾರಂಭ ಮಾಡಿದ್ದು, ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಅಧ್ಯಕ್ಷ ರೋಣ ವಾಸುದೇವ್ ಅವರು ಆಗಮಿಸಿ ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದ್ದಾರೆ. ಇನ್ನು ಈ ಒಂದು ಉಚಿತ ಕಾನೂನು ಸಲಹಾ ಕೇಂದ್ರವನ್ನು ಸೋಮವಾರ ಮತ್ತು ಶುಕ್ರವಾರ ವಾರದಲ್ಲಿ 2 ದಿನಗಳ ಕಾಲ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಇಬ್ಬರು ವಕೀಲರು ಕಾರ್ಯನಿರ್ವಹಿಸಲಿದ್ದು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಉಚಿತ ಕಾನೂನು ನೆರವು ಮತ್ತು ಸಲಹೆ ನೀಡಲಾಗುತ್ತದೆ. ಇನ್ನು ಅರ್ಹ ವ್ಯಕ್ತಿಗಳಿಗೆ ಕಾನೂನು ಸಲಹೆಗಳನ್ನು ಉಚಿತವಾಗಿ ಕೊಡುವುದಲ್ಲದೆ ಆತನ ಪರವಾಗಿ ನ್ಯಾಯಾಲಯದಲ್ಲಿ ದಾವೆಯನ್ನು ದಾಖಲು ಮಾಡಲು ಅಥವಾ ಆತನ ವಿರುದ್ಧ ಹೂಡಿರುವ ದಾವೆಯನ್ನು ತನ್ನ ಪರವಾಗಿ ತನ್ನ ಹಕ್ಕನ್ನು ಪ್ರತಿಪಾದಿಸಲು ಅರ್ಹ ವ್ಯಕ್ತಿಗಳಿಗೆ ಕಾನೂನು ಸೇವೆಗಳ ಪ್ರಾಧಿಕಾರವು ಉಚಿತವಾಗಿ ವಕೀಲರನ್ನು ನೇಮಕ ಮಾಡಲಾಗುತ್ತದೆ ಎಂದು ರೋಣ ವಾಸುದೇವ ಅವರು ಮಾಹಿತಿ ನೀಡಿದ್ದಾರೆ.
Pressure on you. Am I right?
Yes, sir.
Anybody unnecessarily ಯಾರಾದರೂ ಬಂದರೆ you can divert them to the
ಯಾರು ನೀವಾ?
Legal problems of the tahsildar office.
It will be great help to us.
ಹೌದು, ನೋಡಿ, ಯಾಕೆ ಏನಾಗ್ತದೆ ಅಂತಂದ್ರೆ ಪಾಪ ಎವಿಡೆನ್ಸ್ ಎಲ್ಲ ಬರ್ತಿರ್ತಾರೆ. Those small petty evidence doubts ಇರ್ತವೆ, ಡೈವರ್ಟ್
These two are regularly working.
ಹೌದಾ? ಓಕೆ, ರೊಟೇಷನ್ ಇದೆ.
ಈಗ ಡಿಪೆಂಡ್ ಅಪಾನ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಾನು ಅದಕ್ಕೆ ಹೇಳಿದೆ, ನಿನ್ನೆ ನಾನು ಹೇಳಿದೆ, can do it ಅಂತ. He did not ನನಗೆ ಬಿಡಲಿಲ್ಲ. ಎಕ್ಸ್ಪೆಕ್ಟೇಷನ್ ಕೊಟ್ಟ ವೇಟ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅಲ್ಲ, ಇವತ್ತು ನೀವು ನೋಡಿದ್ರಲ್ಲ, ಇದೇನು actually this building was meant for office or it was converted into office?
Sir, it is from beginning it is only Tahsildar.
Meeting ನಾವು ಡಿಜಿಟಲೈಸೇಷನ್ ಮಾಡ್ತಾ ಇದ್ದೀವಿ. ಎಲ್ಲ ಇಂಡೆಕ್ಸಿಂಗ್ ಮಾಡಿ ಹಾಕಿದ್ದೀವಿ.
ನಮ್ಮ ಬಟ್ ಸಮ್ಮರ್ನಲ್ಲಿ ತುಂಬ ಪ್ರಾಬ್ಲಮ್ ಆಗುತ್ತೆ, ಹಾಟ್ ಆಗುತ್ತೆ.
Yes sir.
ತುಂಬ ಕಡಿಮೆ ಇದೆಯಲ್ಲ, ಹೈಟ್ ಇಲ್ಲ.
ಹೌದು ಸರ್, ಹೌದು.
ಇವಾಗ ಇದಕ್ಕೆ AC ಹಾಕ್ಸ್ಬೇಕು ಸರ್.
ಬೇಕೇ ಬೇಕು. ಸಿಸ್ಟಮ್ಸ್ ಅಂತ ನಿಮ್ಗೆ ಬೇಕು. ಸರ್ವರ್ ರೂಮ್ ಏನಿಲ್ವಾ ನಿಮಗೆ? Server room?
ಇಲ್ಲ ಸರ್, ಸರ್ವರ್ ರೂಮ್ ಏನಿಲ್ಲ sir. It's not required also sir, since ಎಲ್ಲ ಬೆಂಗಳೂರು.
4 ಟೈಮು.
ಬೇಡ, ಮತ್ತೆ ಮತ್ತೊಮ್ಮೆ ಯಾವಾಗ ಬರೋಣ ಅಂತ.